ಕಾಂಗ್ರೆಸ್ನಿಂದ ಜಗದೀಶ್ ಶೆಟ್ಟರ್ ಬಿಜೆಪಿಗೆ ಬಂದಾಯಿತು, ಮುಂದೆ ಯಾರು ಬರ್ತಾರೆ ಎನ್ನುವಂತಹ ಕುತೂಹಲ ಇದೆ. ಇದರ ನಡುವೆ ಸಾಕಷ್ಟು ಚರ್ಚೆ ಉಂಟಾಗ್ತಿರುವುದು ಲಕ್ಷ್ಮಣ್ ಸವದಿ ವಿಚಾರವಾಗಿ. ಮಾಜಿ ಡಿಸಿಎಂ ಲಕ್ಷ್ಮಣ್ ಸವದಿಗೂ ಫೋನ್ ಕಾಲ್ ಹೋಗಿದೆ ಅಂತ ಹೇಳಲಾಗ್ತಾ ಇದೆ. ನಿನ್ನೆ ರಾತ್ರಿ BS ಯಡಿಯೂರಪ್ಪನವರು ಕರೆ ಮಾಡಿ ಮಾತನಾಡಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಇವರಿಗೆ ಬಿಜೆಪಿ ಕರೆಯನ್ನ ರಿಜೆಕ್ಟ್ ಮಾಡ್ತಾ ಇದ್ರು ಲಕ್ಷ್ಮಣ್ ಸವದಿ. ಈವರೆಗೂ ಬಿಜೆಪಿಯ ಯಾವುದೇ ಕರೆಯನ್ನ ರಿಜೆಕ್ಟ್ ಮಾಡ್ತಾ ಇದ್ದ ಲಕ್ಷ್ಮಣ್ ಸವದಿ ಇದೀಗ ಕಾಲ್ ರಿಸೀವ್ ಮಾಡಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಅದೇನೇ ಇದ್ರೂ ಕೂಡ ಲಕ್ಷ್ಮಣ್ ಸವದಿ ಈ ಕ್ಷಣಕ್ಕೂ ಕೂಡ ಕಾಂಗ್ರೆಸ್ನಲ್ಲೇ ಭದ್ರವಾಗಿರ್ತಾರೆ ಎನ್ನುವಂತಹ ಸಂದೇಶವನ್ನ ರವಾನೆ ಮಾಡ್ತಾ ಇದ್ರು ಕೂಡ BS ಯಡಿಯೂರಪ್ಪನವರ ಕರೆಯನ್ನ ಸ್ವೀಕಾರ ಮಾಡಿದ್ದಾರೆ ಅಂತ ಹೇಳಿದ್ರೆ ಸದ್ಯ ಪರಿಸ್ಥಿತಿ ಮತ್ತು ಲಕ್ಷ್ಮಣ್ ಸವದಿಯವರ ಮನಸ್ಸು ಬಿಜೆಪಿಯತ್ತ ಮತ್ತೆ ವಾಲ್ತಿದ್ಯಾ ಅನ್ನುವಂತಹ ಒಂದಷ್ಟು ಬೆಳವಣಿಗೆಗಳು, ಕಾಲವೇ ಅದಕ್ಕೆ ಉತ್ತರವನ್ನು ಕೊಡಬೇಕಾಗತ್ತೆ. ಬಟ್ ಈ ಕ್ಷಣಕ್ಕೆ ಲಕ್ಷ್ಮಣ್ ಸವದಿ ಸ್ಟ್ಯಾಂಡ್ ಏನು ಅಂತ ನಾವು ನೋಡ್ತಾ ಹೋಗೋದಾದರೆ ಕಾಂಗ್ರೆಸ್ನಲ್ಲೇ ಅವರು ಮುಂದುವರಿಯುವ ಲಕ್ಷಣಗಳು. ಬಟ್ ಸದ್ಯ ಜಗದೀಶ್ ಶೆಟ್ಟರ್ ಅವರ ನಿರ್ಧಾರವನ್ನು ಲಕ್ಷ್ಮಣ್ ಸವದಿ ಗಮನಿಸಿರ್ತಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಲಕ್ಷ್ಮಣ್ ಸವದಿಯವರ ನಿಲುವು ಏನಿರುತ್ತೆ ಅನ್ನೋದು ಬಹಳ ಮುಖ್ಯವಾಗುತ್ತೆ. ನೋಡಿ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತಹ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಬಿಜೆಪಿ ಆಹ್ವಾನವನ್ನ ಲಕ್ಷ್ಮಣ್ ಸವದಿ ಸ್ವೀಕರಿಸಿಲ್ಲ, ಹಾಗಂತ ಒಪ್ಪಿಕೊಂಡು ಇಲ್ಲ. ಸಮಯಾವಕಾಶವನ್ನ ಕೇಳಿದ್ದಾರಂತೆ ಮಾಜಿ ಡಿಸಿಎಂ ಲಕ್ಷ್ಮಣ್ ಸವದಿ. ಅಧಿವೇಶನದ ಬಳಿಕ ಮತ್ತೊಮ್ಮೆ ಮಾತುಕತೆ ನಡೆಯಲಿದೆ ಅನ್ನುವಂತಹ ಮಾಹಿತಿ ಇದೆ. ಕಾಂಗ್ರೆಸ್ನಲ್ಲಿನ ಬೆಳವಣಿಗೆ ಬಗ್ಗೆ ಕಾದು ನೋಡುವ ತಂತ್ರದಲ್ಲಿ ಲಕ್ಷ್ಮಣ್ ಸವದಿ ಇದ್ದಾರೆ. ಕೈ ಅಥವಾ ಕಾಂಗ್ರೆಸ್ನಲ್ಲಿ ಸೂಕ್ತ ಸ್ಥಾನಮಾನ ಸಿಗದೆ ಹೋದಲ್ಲಿ ಗರ್ವಾಪ್ಸಿ ಸಾಧ್ಯತೆ ಬಹುತೇಕ ಲಕ್ಷ್ಮಣ್ ಸವದಿ ವಿಚಾರದಲ್ಲೂ ನಡೆಯುವಂತಹ ಬೆಳವಣಿಗೆಗಳೇ ಸದ್ಯ ನಡೀತಾ ಇದ್ದಾವೆ. ನೋಡಿ, ಇಷ್ಟು ದಿವಸಗಳ ಕಾಲ ಬಿಜೆಪಿಯಲ್ಲಿದ್ದಂಥ ಲಕ್ಷ್ಮಣ ಸವದಿ ಕಾಂಗ್ರೆಸ್ಸಿಗೆ ಸೇರ್ಪಡೆಯಾಗ್ತಾರೆ. ಎಸ್, ಅಲ್ಲೂ ಕೂಡ ಯಶಸ್ವಿಯಾಗಿದ್ದಾರೆ, ಶಾಸಕರಾಗಿ ಹೊರಹೊಮ್ಮಿದ್ದಾರೆ. ಆದರೆ ಅವರ ಬೆಂಬಲಿಗರು, ಅವರ ಕಾರ್ಯಕರ್ತರು, ಆ ಭಾಗದ ಜನ ಲಕ್ಷ್ಮಣ್ ಸವದಿ ಅವರನ್ನು ಕಾಂಗ್ರೆಸ್ನಲ್ಲಿ ಒಪ್ಕೊಳ್ತಾರ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು. ಜೊತೆಗೆ ಲಕ್ಷ್ಮಣ್ ಸವದಿಗೆ ಬಂದಿರುವಂತಹ ಕರೆ ಏನಿದೆ ಅದಕ್ಕೆ ಲಕ್ಷ್ಮಣ್ ಸವದಿ ಕೊಟ್ಟಿರುವಂತಹ ರೆಸ್ಪಾನ್ಸ್ ಇದು ಕೂಡ ಬಹಳ ಮುಖ್ಯ ಆಗುತ್ತೆ. ನೋಡೋಣ, ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ನೀಡ್ತಾ ಹೋಗ್ತಾರೆ. ಜನಾರ್ದನ್, ಯಾವಾಗ ಜಗದೀಶ್ ಶೆಟ್ಟರ್ ಬಿಜೆಪಿಗೆ ವಾಪಸ್ ಹೋದರು, the second thought Laxman Savadi ಅವರ ನಿರ್ಧಾರ ಏನಪ್ಪ ಆಗಿರುತ್ತೆ ಅಂತ ಹೇಳಿ. ನೋಡಿ, ಈಗ ಯಡಿಯೂರಪ್ಪನವರು ಕರೆ ಮಾಡಿದ್ದಾರೆ. ಎಷ್ಟು ದಿವಸ ಯಾವುದೇ ಕಾಲ್ನ ರಿಸೀವೇ ಮಾಡ್ತಿರ್ಲಿಲ್ಲ, ಇದೀಗ ರಿಸೀವ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಮನಸ್ಸು ಎಲ್ಲೋ ಇದೆ, ಬಟ್ ದೇಹ ಮಾತ್ರ ಕಾಂಗ್ರೆಸ್ನಲ್ಲಿದೆಯೇನೋ ಅನ್ನುವಂತಹ ಒಂದಷ್ಟು ಬೆಳವಣಿಗೆಗಳು. ಏನು ಹೇಳುತ್ತೆ ಸದ್ಯದ ರಾಜಕೀಯ ಚಿತ್ರಣ ಲಕ್ಷ್ಮಣ ಸವದಿ ವಿಚಾರವಾಗಿ ಜನಾರ್ದನ್?
ಬಿಟ್ಟು ಹೋದಂತವರು ವಾಪಸ್ ಬರೋದ್ರ ಬಗ್ಗೆ 50-50 ಏನ್ ಮನಸ್ಸಲ್ಲಿದ್ರು ಅವರು ಈಗ ಇನ್ನೊಮ್ಮೆ ಯೋಚನೆ ಮಾಡುವಂತ ಪರಿಸ್ಥಿತಿ ಬಂದಂತೆ ಕಂಡು ಬರ್ತಾ ಇದೆ. ಯಾಕಂದ್ರೆ ಲಕ್ಷ್ಮಣ ಸವದಿ ಅವರನ್ನು ಕೂಡ ಪಕ್ಷಕ್ಕೆ ಕರೆತರೋದ್ರ ಬಗ್ಗೆ ಜಗದೀಶ್ ಶೆಟ್ಟರ್ ಅವರನ್ನ ಕರೆತರ್ಲಿಕ್ಕೆ ಯಾವತ್ತು ಪ್ರಯತ್ನ ಶುರುವಾಯ್ತು ಅವತ್ತೇ ಅವರ ಜೊತೆನೂ ಕೂಡ ಮಾತುಕತೆ ಮಾಡುವಂತ ಪ್ರಯತ್ನ ನಡೀತಾ ಇದೆ. ಆದ್ರೆ ಜಗದೀಶ್ ಶೆಟ್ಟರ್ ಅವರು ಸ್ವಲ್ಪ ಸ್ಪಂದನೆ ಮಾಡ್ತಾ ಇದ್ರು, ಕಾರ್ಯಕರ್ತರ ಮಾತು, ಮುಖಂಡರುಗಳ ಮಾತನ್ನ ಕೇಳ್ತಾ ಇದ್ರು, ಅವರು ಭೇಟಿಯಾದಾಗ ಮಾತುಕತೆಯನ್ನ ಮಾಡ್ತಾ ಇದ್ರು, ನಿರ್ಧಾರವನ್ನ ತೆಗೆದುಕೊಳ್ಳಿಕ್ಕೆ ಇಷ್ಟು ಸಮಯವನ್ನು ಮಾಡಿದ್ರು. ಆದ್ರೆ ಲಕ್ಷ್ಮಣ್ ಸವದಿ ಇದುವರೆಗೂ ಸಹಿತ ಅಷ್ಟೊಂದು ರೆಸ್ಪಾಂಡ್ ಮಾಡ್ತಾ ಇರ್ಲಿಲ್ಲ. ಯಾರು ಹೋದ್ರೂ ಕೂಡ ಅದಕ್ಕೆ ಅಷ್ಟೊಂದು ರೆಸ್ಪಾಂಡ್ ಮಾಡ್ದೇನೆ ಕಳಿಸ್ತಾ ಇದ್ರು. ಹೀಗಾಗಿ ಅದನ್ನ ಬಿಟ್ಟು ಅಂದ್ರೆ ಜಗದೀಶ್ ಶೆಟ್ಟರ್ ಅವ್ರ ಕಡೆಗೆ ಹೆಚ್ಚಿನ ಫೋಕಸ್ ಅನ್ನ ಮಾಡಿ ಅವರನ್ನ ಪಕ್ಷಕ್ಕೆ ಕರೆತರುವಂತ ಪ್ರಯತ್ನ ಆಗಿದೆ. ಅದರಲ್ಲಿ ಸಕ್ಸಸ್ ಆಗಿದ್ದಾರೆ ಬಿಜೆಪಿ ಅವರು. ಆದ್ರೆ ಲಕ್ಷ್ಮಣ್ ಸವದಿ ಇಷ್ಟು ದಿನ ಸುಮ್ಮನೆ ಇದ್ದವರು ನಿನ್ನೆ ದಿನ ಯಡಿಯೂರಪ್ಪನವರು ಫೋನ್ ಮಾಡಿ ಮಾತಾಡೋ ಸಂದರ್ಭದಲ್ಲಿ ಸ್ಪಂದಿಸಿದ್ದಾರೆ ಅನ್ನೋಂಥ ಮಾಹಿತಿ. ನಿನ್ನೆ ಸುಮಾರು ಒಂದು 9:30 9:45 ವೇಳೆಯಲ್ಲಿ ಫೋನ್ ಮಾಡಿದಾಗ ಅವ್ರ ಜೊತೆಯಲ್ಲಿ ಮಾತಾಡಿದ್ದಾರೆ. ಅಂದ್ರೆ ಸಂಪೂರ್ಣವಾಗಿ ಬರ್ತೀನಿ ಅಥವಾ ಬರಲ್ಲ ಅಂತ ಯಾವ ಮಾತನ್ನು ಕೂಡ ಅವರು ಹೇಳಿಲ್ಲ ಅನ್ನೋಂಥ ಮಾಹಿತಿ ಇದೆ. ಅಡ್ಡಗೋಡೆ ಮೇಲೆ ದೀಪ ಇಟ್ಟ ಹಾಗೆ ಸದ್ಯಕ್ಕೆ ಇರುವಂತ ಪರಿಸ್ಥಿತಿಯನ್ನು ವಿವರಿಸಿದ್ದಾರೆ. ಇನ್ನೊಂದು ಕಡೆಯಲ್ಲಿ ನೋಡಿದ್ರೆ ಲಕ್ಷ್ಮಣ್ ಸವದಿ ಒಂದು ಅವಕಾಶವನ್ನ ಕಾಂಗ್ರೆಸ್ನಲ್ಲಿ ನಿರೀಕ್ಷೆ ಮಾಡ್ತಾ ಇದ್ದಂತೆ ಕಂಡು ಬರ್ತಾ ಇದೆ. ಒಂದ್ ವೇಳೆ ಜಗದೀಶ್ ಶೆಟ್ಟರ್ ಅವರ ಹೋದಂತೆ ಲಕ್ಷ್ಮಣ್ ಸವದಿನೂ ಹೋಗ್ಬಿಡ್ಬಹುದು ಅನ್ನೋ ಕಾರಣಕ್ಕಾಗಿ ಏನಾದ್ರೂ ಒಂದು ಸ್ಥಾನಮಾನ ಪಕ್ಷದಲ್ಲಿ ಕೊಟ್ಟರು ಕೊಡಬಹುದು ಅನ್ನೋಂಥ ನಿರೀಕ್ಷೆಯನ್ನ ಸವದಿ ಅವರು ಇಟ್ಕೊಂಡಂತೆ ಕಂಡು ಬರ್ತಾ ಇದೆ. ಆ ಕಾರಣಕ್ಕಾಗಿನೇ ಅವರು ಸ್ಪಷ್ಟವಾಗಿ ಪಕ್ಷ ಬರೋದಿಲ್ಲ ಬಿಜೆಪಿಗೆ ಅನ್ನೋ ಮಾತನ್ನು ಹೇಳಿಲ್ಲ, ಅಥವಾ ನೋಡೋಣ ಬರ್ತೀನಿ, ನಾಳೆನೆ ಬರ್ತೀನಿ, ಮಾತುಕತೆ ಮಾಡೋಣ ಅಂತ ಮಾತನ್ನು ಕೂಡ ಹೇಳಿಲ್ಲ. ಒಂದ್ ಸ್ವಲ್ಪ ದಿನ ಸಮಯಾವಕಾಶ ಬೇಕು ಅನ್ನೋಂಥ ಮಾತನ್ನ ಹೇಳಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗಿದೆ. ಹೀಗಾಗಿ ಲಕ್ಷ್ಮಣ ಸವದಿ ಅವರನ್ನ ಕರೆತರುವಂತಹ ಪ್ರಯತ್ನದಲ್ಲಿ ಮೊದಲ ಹೆಜ್ಜೆ ಒಂದು ರೀತಿಯಲ್ಲಿ ಯಶಸ್ವಿಯಾಗಿದೆ. ಬಿಜೆಪಿಗೆ ಇಷ್ಟು ದಿನ ಅವರು ಸ್ಪಂದಿಸದೇ ಇದ್ದಂತವರು ಈಗ ಸ್ಪಂದಿಸ್ಲಿಕ್ಕೆ ಆರಂಭಿಸಿದ್ದಾರೆ ಅಂತಂದ್ರೆ ಮುಂದಿನ ಬೆಳವಣಿಗೆಯನ್ನ ನೋಡಿ, ಪಕ್ಷದಲ್ಲಿ ಕಾಂಗ್ರೆಸ್ನಲ್ಲಿ ನಡೆಯುವಂತ ಮುಂದಿನ ಬೆಳವಣಿಗೆಗಳನ್ನ ನೋಡಿ ಅಲ್ಲಿ ಏನಾದರೂ ಸಂಪುಟದಲ್ಲಿ ಸೇರ್ಕೊಳ್ಳುವಂತ ಅವಕಾಶಗಳು ಸಿಗ್ಬೋದಾ ಅಥವಾ ಇನ್ಯಾವುದಾದ್ರೂ ಅವರು ನಿರೀಕ್ಷೆ ಇಟ್ಕೊಂಡಂತಹ ಹುದ್ದೆಗಳೇನಾದ್ರೂ ಸಿಗ್ಬೋದಾ ಅನ್ನುವಂತ ಒಂದು ನಿರೀಕ್ಷೆಯಲ್ಲಿದ್ದಾರೆ. ಅದು ಆಯ್ತು ಅಂತಂದ್ರೆ ಅವರು ಕಾಂಗ್ರೆಸ್ನಲ್ಲಿ ಮುಂದುವರೆಯ ಸಾಧ್ಯತೆ ಇರುತ್ತೆ. ಇಲ್ಲ ಅಂತಾದ ಪಕ್ಷದಲ್ಲಿ ಬಿಜೆಪಿಯ ಒಂದು ಈ ಪ್ರಯತ್ನಕ್ಕೆ ಅವರು ಸ್ಪಂದಿಸ್ತಾ ಹೋದ್ರೆ ಖಂಡಿತವಾಗಿಯೂ ಲೋಕಸಭೆ ಚುನಾವಣೆಗೂ ಮುಂಚಿತವಾಗಿಯೇ ಅವರು ಕಾಂಗ್ರೆಸ್ ಅನ್ನ ತೊರೆದು ಬಿಜೆಪಿಗೆ ಬಂದ್ರು ಕೂಡ ಅಚ್ಚರಿ ಇಲ್ಲ. ಯಾಕಂದ್ರೆ ರಾಜಕೀಯದಲ್ಲಿ ನೀವು ನೋಡ್ತಾ ಇದ್ದೀರಿ, ಯಾರು ಕೂಡ ಶಾಶ್ವತ ಮಿತ್ರರು ಇಲ್ಲ, ಶತ್ರುಗಳು ಇಲ್ಲ. ನಿನ್ನೆ ದಿನವರೆಗೆ ಅವರು ಒಂದು ಪಕ್ಷದಲ್ಲಿದ್ದವರು ಮಾರನೇ ದಿನ ಬೆಳಗಾಗುವಷ್ಟೊತ್ತಿಗೆ ಇನ್ನೊಂದು ಪಕ್ಷದಲ್ಲಿ ಸೇರ್ಪಡೆ ಆಗಿರ್ತಾರೆ. ಅದಕ್ಕೆ ಕಾರಣಗಳನ್ನ ಅವರು ಹಲವಾರು ರೀತಿಯಲ್ಲಿ ವಿವರಣೆಯನ್ನ ಕೊಟ್ಕೊಳ್ತಾರೆ. ಹಾಗಾಗಿ ಲಕ್ಷ್ಮಣ ಸವದಿ ಅವರನ್ನ ಕರೆತರುವಂತಹ ಪ್ರಯತ್ನ ಈಗ ಆರಂಭ ಆಗಿದೆ. ಬಹುಶಃ ಅದನ್ನ ಸಕ್ಸಸ್ ಮಾಡುವಂತ ನಿಟ್ಟಿನಲ್ಲಿ ಬಿಜೆಪಿಯ ಕೆಲ ನಾಯಕರು ತೋರ್ತಾ ಇರುವಂತ ಪ್ರಯತ್ನ, ಅದನ್ನ ಒಳಗೊಳಗೆ ಮಾಡ್ತಾ ಇರುವಂತ ಒಂದು ಪ್ರಯತ್ನವನ್ನ ನೋಡಿದ್ರೆ ಆ ಸಿಗುವಂತ ಸಕ್ಸಸ್ ಸಿಗುವಂತ ದೂರ ಬಹಳ ದೂರ ಇಲ್ಲ ಅಂತ ಅನಿಸ್ತಾ ಇದೆ ದಿವ್ಯಶ್ರೀ.
ಈಗ ಕಾಂಗ್ರೆಸ್ನಲ್ಲಿ ಸ್ಥಾನಮಾನ ಕೊಟ್ಟರೆ ಅಲ್ಲಿರ್ತಾರೆ, ಇಲ್ಲ ಅಂದರೆ ಅಲ್ಲಿರೋದಿಲ್ಲ ಅನ್ನುವಂಥ ಸದ್ಯದ ಬೆಳವಣಿಗೆಯನ್ನು ಡೆಫಿನೆಟ್ಲಿ ಕಾಂಗ್ರೆಸ್ ಕೂಡ ಅಬ್ಸರ್ವ್ ಮಾಡ್ತಾ ಇರತ್ತೆ. ಅಂದರೆ ಬದ್ಧತೆಯ ಕೊರತೆ ಅನ್ನೋದು ಮತ್ತು ಅವಕಾಶವಾದಿ ರಾಜಕಾರಣಿಗಳು ಅನ್ನೋದನ್ನು ಕಾಂಗ್ರೆಸ್ ಇರ್ಬೋದು, ಕಾಂಗ್ರೆಸ್ ಹೈಕಮಾಂಡ್ ಗಮನಿಸಿಯೂ ಕೂಡ ಅವರಿಗೊಂದು ಸ್ಥಾನಮಾನ ಕೊಟ್ಟು ಉಳಿಸ್ಕೊಳ್ಳುವಂತಹ ಒತ್ತಾಯಪೂರ್ವಕ ಪ್ರಯತ್ನವನ್ನು ಮಾಡುತ್ತೆ ಅಂತ ಅನ್ಸುತ್ತಾ?
ಖಂಡಿತ. ಅಂದ್ರೆ ಈಗ ಜಗದೀಶ್ ಶೆಟ್ಟರ್ ಅವರನ್ನು ನಾವು ಕೇಳಿದಾಗ ಕಾಂಗ್ರೆಸ್ ನೀವು ಬಿಟ್ಟು ಬಿಜೆಪಿ ಸೇರುವ ಸಂದರ್ಭದಲ್ಲಿ ನಿಮ್ಮನ್ನ ಯಾರನ್ನು ಸಂಪರ್ಕಿಸಿಲ್ವಾ ಅಂತ ಕೇಳಿದಾಗ ಇಲ್ಲ, ಯಾರು ಸಂಪರ್ಕಿಸಿಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. ಅಂದ್ರೆ ಅವರನ್ನ ಸಂಪರ್ಕಿಸಿದ್ರೆ, ಒಂದ್ ವೇಳೆ ಜಗದೀಶ್ ಶೆಟ್ಟರ್ನವರನ್ನ ಸಂಪರ್ಕಿಸಿದ್ರೆ ಉಳ್ಕೊಳ್ಳಿ, ನಿಮ್ಗೆ ಇಂಥ ಸ್ಥಾನ ಕೊಡ್ತೀವಿ ಅನ್ನೋಂತ ಮಾತನ್ನ ಹೇಳ್ಬೇಕಾಗತ್ತೆ. ಅದನ್ನ ಹೇಳುವಂತ ಪ್ರಯತ್ನವನ್ನ ಯಾರು ಮಾಡದಂತೆ ಕಂಡು ಬಂದಿಲ್ಲ. ಈಗ ಲಕ್ಷ್ಮಣ ಸವದಿ ಅವರನ್ನ ನಿನ್ನೆ ದಿನ ತಕ್ಷಣಕ್ಕೆ ಅವರು ಶೆಟ್ಟರ್ ಅವರು ಇಲ್ಲಿ ಬಿಜೆಪಿ ಸೇರ್ಪಡೆ ಆಗ್ತಾ ಇದ್ದ ಹಾಗೇನೆ ಲಕ್ಷ್ಮಣ ಸವದಿ ಅವ್ರನ್ನ ಕರೆಸಿ ಮಾತಾಡಿದ್ದಾರೆ. DK Shivakumar ಅವರು ಕೂಡ ಕರೆದು ಮಾತಾಡಿದ್ದಾರೆ. ಹೀಗಾಗಿ ಒಂದು ಪ್ರಯತ್ನವನ್ನ ಆ ಕಡೆ ಭಾಗದಲ್ಲಿ ನಡೆಸಿದಂತೆ ಕಂಡು ಬರ್ತಾ ಇದೆ. ಅವರನ್ನ ಉಳಿಸ್ಕೊಳ್ಳೋದಕ್ಕೆ ಅಥವಾ ಹೆಚ್ಚಿನ ಸ್ಥಾನಮಾನ ಕೊಡದೇ ಇದ್ರು ಸಹಿತ ಈಗ ನೀವು ಶಾಸಕರಾಗಿದ್ದೀರಿ, ಈ ಕಾರಣಕ್ಕಾಗಿ ಇಲ್ಲೇ ಉಳ್ಕೊಳ್ಳಿ ನಿಮ್ಗೆ ಅನ್ನುವಂಥ ರೀತಿಯಲ್ಲಿ ಅವರ ಮನವೊಲಿಸುವಂತ ಪ್ರಯತ್ನವನ್ನ ಆದ್ರೂ ಮಾಡಿರಬಹುದು ಅಂತ ಆ ಕಾರಣಕ್ಕಾಗಿ ಕರೆಸ್ಕೊಂಡು ಮಾತಾಡಿದ್ದಾರೆ. ಅಷ್ಟಕ್ಕೆ ಸುಮ್ಮನಾಗ್ತಾರ ಲಕ್ಷ್ಮಣ ಸವದಿ, ಅದನ್ನ ನೋಡ್ಬೇಕಾಗತ್ತೆ ಅಷ್ಟೇ. ಆದ್ರೆ ಸದ್ಯಕ್ಕಂತೂ ರಾಜಕಾರಣಿಗಳು ಯಾವುದೇ ಪಕ್ಷದಲ್ಲಿದ್ರು ಸಹಿತ ಅಧಿಕಾರ ಅಥವಾ ದೊಡ್ಡ ದೊಡ್ಡ ಹುದ್ದೆ ನಿರೀಕ್ಷೆಯಲ್ಲಿ ಇದ್ದೇ ಇರ್ತಾರೆ. ಈಗ ಲಕ್ಷ್ಮಣ ಸವದಿ ಅವರು ಕೂಡ ಅಲ್ಲಿ ಹೋಗಿ ಶಾಸಕರಾಗಿದ್ದಾರೆ, ಏನೋ ಒಂದು ನಿರೀಕ್ಷೆ ಇದ್ದೇ ಇರತ್ತೆ. ಆ ನಿರೀಕ್ಷೆ ಅವರ ನಿರೀಕ್ಷೆಯಂತೆ ಪಕ್ಷ ಏನಾದ್ರು ಸಪೋರ್ಟ್ ಮಾಡಿಲ್ಲ ಅಂದ್ರೆ ಆವಾಗ ವಾಪಸ್ ಬಿಜೆಪಿಗೆ ಬರ್ತಾರೆ. ಇದು ನನ್ನ ಮನೆ, ನಾನು ಇಲ್ಲಿಗೆ ಬಂದೆ ಅನ್ನೋ ಮಾತನ್ನ ಅವರು ಸುಲಭವಾಗಿ ಹೇಳಿ ಆ ಕೆಲಸವನ್ನ ಮುಗಿಸ್ಕೊಳ್ತಾರೆ. ಹಾಗಾಗಿ ಇಲ್ಲಿ ಯಾವ ಸಂದರ್ಭದಲ್ಲಿಯೂ ಕೂಡ ಯಾವುದೇ ನಿರ್ಧಾರವನ್ನ ತೆಗೆದುಕೊಂಡ್ರು ಕೂಡ ಅಚ್ಚರಿ ಇಲ್ಲ ಅನ್ನೋ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಬಿಜೆಪಿಯನ್ನು ಆ ಪ್ರಯತ್ನದಲ್ಲಿ ಇದೆ. ಕೇವಲ ಲಕ್ಷ್ಮಣ ಸವದಿ ಮಾತ್ರ ಅಲ್ಲ, ನಾವೀಗ ನಿನ್ನೆ ಮೊನ್ನೆ ಹೇಳಿದಾಗೆ ಜನಾರ್ದನ್ ರೆಡ್ಡಿ ಅವ್ರ ಕಡೆನೂ ಕೂಡ ಬಿಜೆಪಿ ಒಂದು ಪ್ರಯತ್ನವನ್ನ ಮಾಡ್ತಾ ಇದೆ ಅವ್ರನ್ನ ಪಕ್ಷಕ್ಕೆ ಸೇರಿಸ್ಕೊಳ್ಳೋದಕ್ಕೆ. ಅದಕ್ಕಿಂತ ಮುಂಚಿತವಾಗಿ ಶೆಟ್ಟರ್ ಆದ್ಮೇಲೆ ಈಗ ನೆಕ್ಸ್ಟ್ ಸ್ಟೆಪ್ ಇರೋದು ಲಕ್ಷ್ಮಣ್ ಸವದಿ ಅನ್ನುವಂತ ಮಾಹಿತಿ ಇದೆ. ಆ ದಿಶೆಯಲ್ಲಿ ನಿನ್ನೆ ಯಡಿಯೂರಪ್ಪನವರು ಫೋನ್ ಮಾಡಿ ಮಾತಾಡಿದ್ದಾರೆ. ಒಂದು ಹಂತದ ಯಶಸ್ಸಾಗಿದೆ. ಬಹುಶಃ ಇನ್ನೊಂದು ವಾರ 15 ದಿನದಲ್ಲಿ ಅಥವಾ ಈ ಸೆಷನ್ ಆರಂಭ ಆಗತ್ತೆ, ಆ ಸಂದರ್ಭದಲ್ಲಿ ಮುಖಾಮುಖಿ ಭೇಟಿ ಆಗತ್ತೆ. ಅಲ್ಲಿ ಏನಾದ್ರೂ ಮಾತುಕತೆ ಸಣ್ಣ ಪುಟ್ಟದ್ದು ಮೊಗಸಾಲೆಯ ಮಾತುಕತೆ ಅಂತ ಹೇಳಿರತ್ತೆ, ಅಲ್ಲಿಯೇ ಸಫಲತೆ ಸಿಗುವಂತ ಸಾಧ್ಯತೆ ಹೆಚ್ಚಾಗಿ ಕಂಡು ಬರುತ್ತೆ. ದಿವ್ಯಶ್ರೀ.
Thank you Janardhan ನಿಮ್ಮೆಲ್ಲ ಮಾಹಿತಿಗಾಗಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.